Friends, welcome back to Noshitha Bymana YouTube channel. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು actually evening time vlog start ಮಾಡ್ತಾ ಇದ್ದೀನಿ. ಮಳೆ ಬರೋ ಥರ ಆಗಿದೆ, ಮೋಡ ಕೂಡ ಆಗಿದೆ. ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮೋಡ ನೋಡಿದ್ರೆ ಜಾಸ್ತಿ ಮಳೆ ಬರುತ್ತೆ ಅನಿಸ್ತಾ ಇದೆ, ಬಟ್ ಜೊತೆಗೆ ಗಾಳಿ ಕೂಡ ಇರೋದ್ರಿಂದ ಹೇಳೋದಕ್ಕಾಗಲ್ಲ ಹೇಗೆ ಅಂತ. ಮೋಡ ಮಾತ್ರ ಜಾಸ್ತಿನೇ ಆಗಿದೆ. ಇಲ್ಲಿ ಅತ್ತೆ ಬಟ್ಟೆನೆಲ್ಲ ವಾಶ್ ಮಾಡಿ ಹಾಕಿದ್ರಲ್ಲ, ಮಳೆ ಬರುತ್ತೇನೋ ಅಂತ ಅಂದ್ಕೊಂಡು ಬಟ್ಟೆನೆಲ್ಲ ತೆಗೆದಿಡೋಣ ಅಂತ ಎಲ್ಲ ತೆಗೆದಿಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಮೋಡ ಆಗಿದೆ ಅಲ್ವಾ, ಸೊ ಮಳೆ ಬಂದರೆ ಒಣಗಿರೋದೆಲ್ಲ ವೇಸ್ಟ್ ಆಗಿಬಿಡತ್ತೆ ಸುಮ್ಮನೆ. ಸೊ ಈವ್ನಿಂಗ್ ಆಗಿದೆ ಅಲ್ವಾ, ಇನ್ನೂ ಮಾವ ದನ ಎಲ್ಲ ಇದೆ ಅಲ್ವಾ, ಸೊ ದನದ ಡ್ಯೂಟಿ ಎಲ್ಲ ಮಾವಂದೇ. ಅದನ್ನ ಹಸುನ ಹೊಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾರೆ. ಅತ್ತೆ ಸ್ವಲ್ಪ ಮನೆ ಮುಂದೆ ಶುಂಠಿ ಹಾಕಿದ್ದಾರೆ. ಸೊ ಶುಂಠಿನ ಶುಂಠಿನಲ್ಲಿ ಕಳೆ ಎಲ್ಲ ಇದೆ ಅಲ್ವಾ, ಸೊ ಕಳೆ ತೆಗೆಯೋದಕ್ಕೆ ಅಂತ ಹೋಗಿದ್ದಾರೆ. ಇನ್ನು ಅವ್ರು ಬಂದ ಮೇಲೆ ಕಾಫಿ ಎಲ್ಲ ಕುಡಿಬೇಕು. ಈವ್ನಿಂಗು ಸ್ನ್ಯಾಕ್ಸ್ ಏನಾದರೂ, ಸೊ ಬಿಸ್ಕೆಟ್ ಎಲ್ಲ ಇದೆ, ಸೊ ಸ್ನ್ಯಾಕ್ಸ್ ಅದೇನೆ. ಸೊ ದನ ಹೊಡ್ಕೊಂಡು ಬರ್ತಾ ಇದ್ದಾರೆ ಮಾವ. ಇನ್ನು ಮಳೆ ಬಂದುಬಿಟ್ರೆ ಹೊಡ್ಕೊಂಡು ಬರೋದಕ್ಕಾಗಲ್ಲ ಅಲ್ವಾ. ಸೊ ಇಲ್ಲೇ ಮನೆ ಪಕ್ಕನೇ ಕೆರೆ ಇದೆ. ನಾನು ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ಕೆರೆನ ತೋರಿಸ್ತೀನಿ. ಸೊ ಇವಾಗ ದನ ಹೊಡ್ಕೊಂಡು ಬರ್ತಾ ಇದ್ದಾರೆ ಮಾವ. ಅಷ್ಟರಲ್ಲಿ ನಾನು ಎಲ್ಲ ಬಟ್ಟೆನ ತೆಗೆದು ಫೋಲ್ಡ್ ಮಾಡಿಡೋಣ ಅಂತ ತೆಗಿತಾ ಇದ್ದೀನಿ. ಪಾಪುದು ಕೂಡ ಬಟ್ಟೆಗಳಿದೆ. ಸೊ ಎಲ್ಲ ಚಿಕ್ಕ ಚಿಕ್ಕ ಬಟ್ಟೆಗಳು. ಸೊ ತುಂಬ ಬಟ್ಟೆ ಆಗಿಬಿಡ್ತು, ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಟ್ಟೆ ಇತ್ತು. ತುಂಬ ವಾಶ್ ಮಾಡಿ ಹಾಕಿದ್ರಲ್ವ, ನಿನ್ನೆದೂ ಕೂಡ ಇತ್ತು. ಸೊ ನಮ್ಮ ಮನೇಲಿ ಇದೊಂದೇ ಹಸು ಇರೋದು ಇವಾಗ. ಗಳಿಗೆ ಮಳೆ ಬರೋ ಥರ ಆಗುತ್ತೆ ಫ್ರೆಂಡ್ಸ್, ಮತ್ತೆ ನೋಡಿದ್ರೆ ಮಳೆನೇ ಬರಲ್ವೇನೋ ಅನ್ನೋ ಥರ ಕಾಣಿಸುತ್ತೆ. ಸೊ ಮೋಡ ಇರುತ್ತೆ ಅಲ್ವಾ, ಗಾಳಿ ಬಂದು ಮಳೆ ಮೀನ್ಸ್ ಗಾಳಿ ಎಲ್ಲನೂ ತೇಲ್ಕೊಂಡು ಹೋಗ್ಬಿಡತ್ತೆ. ಮ ಗಾಳೀಲಿ ಮೋಡ ಎಲ್ಲ ತೇಲ್ಕೊಂಡು ಹೋಗ್ಬಿಡುತ್ತೆ ಆ್ಯಕ್ಚುಲಿ. ಸೊ ಗಾಳಿ ಬಂದರೆ ಮಳೆ ಬರೋದು ಕಡಿಮೆನೇ. ಸೊ ಬೇರೆ ಕಡೆ ಎಲ್ಲ ಆಗ್ತಿರ್ಬೋದು ಅನಿಸುತ್ತೆ, ದೂರದಲ್ಲಿ ಮೋಡ ಎಲ್ಲ ಕಾಣಿಸ್ತಾ ಇದೆ. ಟೂ ಡೇಸಿಂದ ಇದೇ ಥರ ಆಗ್ತಾ ಇದೆ, ಮಳೆ ಬರೋ ಥರ ಕಾಣಿಸುತ್ತೆ, ಆಮೇಲೆ ನೋಡಿದ್ರೆ ಮಳೆನೇ ಬರಲ್ಲ. ಸೊ ಇವಾಗೆಲ್ಲ ಮಳೆ ಬೇಕಾಗತ್ತೆ ತುಂಬ.
ಇದು ಮೊಬೈಲ್ನ ವಿಡಿಯೋ ಆನ್ ಮಾಡಿ ಒಂದು ಕಡೆ ಇಟ್ಬಿಟ್ಟು ಬಟ್ಟೆ ತರೋಕ್ಕೆ ಅಂತ ಹೋಗಿದ್ದೆ ಅಲ್ವಾ. ಸೊ ಇಷ್ಟೊತ್ತಾಯಿತು ಅಲ್ಲಿಂದ ಬಟ್ಟೆ ತೆಗಿಯೋದಕ್ಕೆ, ಅಷ್ಟೊಂದು ಬಟ್ಟೆ ಇತ್ತು. ತೆಗೆದು ಕೈಯಲ್ಲಿ ಹಿಡ್ಕೊಳ್ಳೋವಾಗ ಕೆಳಗಡೆನೂ ಬಿದ್ದು ಹೋಗ್ತಾಯಿತ್ತು. ಮತ್ತು ಅಲ್ಲಿ ನೋಡಿ ಇಷ್ಟು ಬಟ್ಟೆಗಳಿದೆ. ಸೊ ಇನ್ನೂ ಸ್ವಲ್ಪ ಅಲ್ಲೇ ಬಾಕಿ ಆಯಿತು, ಮತ್ತೆ ತಗೊಂಡು ಬರಬೇಕು. ಅದರಲ್ಲಿ ಪಾಪುದು ಬಟ್ಟೆನೇ ಜಾಸ್ತಿ ಇದೆ ಆ್ಯಕ್ಚುಲಾಗಿ. ಆ್ಯಂಡ್ ಗಿಡಗಳು ಮರಗಳೆಲ್ಲ ಇದೆ ಅಲ್ವಾ, ಸೊ ಬಟ್ಟೆ ಒಣಗಾಕಿರಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಇರುವೆಗಳೆಲ್ಲ ಹತ್ಕೊಬಿಟ್ಟಿರತ್ತೆ ಕೆಲವೊಂದು ಸಲ. ಸೊ ಅದನ್ನೆಲ್ಲ ಕೊಟ್ಬಿಟ್ಟು ತಗೊಳ್ಳೋವಾಗ ಇಷ್ಟೊತ್ತಾಗತ್ತೆ.
ಎಲ್ಲ ಅಕ್ಕಿ ಮುಟ್ಟೆಗಳ ಒಳಗೆ ಮಡಗಿಟ್ಟಿರುತ್ತೆ.
ಓ, ಇದು ಅಕ್ಕಿ ಮೂಟೆನಾ?
ಹ್ಞೂ, ಈ ಮಳೆ ಬಂದರೆ ಎಲ್ಲ ತಿಂತಿರ್ಬೇಕು.
ಕೆಂಪು ಕಲರ್ ಉಂಟಲ್ಲ ಸ್ವಲ್ಪ.
ಅಷ್ಟು ಪ್ರಾಮಿಸ್ ಹಾಕ್ಲೆ.
ಮನೇಲಿ ರೈಸ್ ಮಿಲ್ ಮಾಡಿಸಿರೋದು ಖಾಲಿಯಾಗಿತ್ತು. ಸೊ ಬಾವ ಭತ್ತ ತಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದರು, ಅದನ್ನ ಅಲ್ಲೇ ಹಾಗೆ ಹೊರಗಡೆನೇ ಇಟ್ಟಿದ್ದರು. ಹಾಗೆ ಇದು ದನಕ್ಕೆ, ಹಸುಗೆ ಏನು ಏನು ಹೇಳ್ತಾರೆ, ಅದೇ ಹಸುಗೆ ತಿನ್ನೋದಕ್ಕೆ ಅದು. ಹಾಗೆ ಇದು ತೌಡು ಅಂತ, ಇದನ್ನು ತಳಿ ಜೊತೆ ಮಿಕ್ಸ್ ಮಾಡಿಬಿಟ್ಟು ಹಸು ಕೊಡ್ತಾರಲ್ವ. ಸೊ ಮಿಲ್ ಮಾಡಿಸ್ಕೊಂಡು ಬಂದಿದ್ರಲ್ವ ಭತ್ತನ, ಆವಾಗ ಇದು ಇತ್ತು.
ಫ್ರೆಂಡ್ಸ್, ಯಾವಾಗಲೂ ನಮ್ಮ ಮನೆಯದು ದನದ ಡ್ಯೂಟಿ ನಮ್ಮ ಮಾವಂದೇನೆ.
ಫ್ರೆಂಡ್ಸ್, ನಮ್ಮ ಮನೇಲಿ ಹಸುಗಳನ್ನ ನೋಡ್ಕೊಳ್ಳೋದು ಡ್ಯೂಟಿ ಎಲ್ಲ ನಮ್ಮ ಮಾವಂದೇ. ಅದನ್ನು ನೋಡ್ಕೊಳ್ಳೋದು, ಅದಕ್ಕೆ ಹುಲ್ಲು ಹಾಕೋದಾಗಿರಲಿ ಆ್ಯಂಡ್ ಕರು ಬಿಡೋದು, ಅದೆಲ್ಲನೂ ಮಾವಂದೇ ಕೆಲಸ ನಮ್ಮ ಮನೇಲಿ ಅಂತ ಹೇಳಿದ್ನಲ್ಲ. ಮೀನ್ಸ್ ಹಾಲು ಕರಿಯೋದು, ಅದಕ್ಕೆ ನಾವು ಕರು ಬಿಡೋದು ಅಂತ ಹಾಗೆ ಹೇಳ್ತೀವಿ ಅಷ್ಟೇ. ಅದೆಲ್ಲನೂ ನಮ್ಮ ಮಾವನೇ ಮಾಡೋದು ಈ ಕೆಲಸನ. ಈ ದನದ್ದು ಹಸುಗಳದ್ದು ಏನು ಕೆಲಸ ಇದೆ ಬಂದುಬಿಡತ್ತೆ ಅಂತ ಬಟ್ಟೆನೆಲ್ಲ ತೆಗೆದಿಟ್ಟಿದ್ದಾಯಿತು. ಸೊ ಮಳೆ ಬರೋ ಥರ ಕಾಣಿಸ್ತಾ ಇಲ್ಲ, ಮಳೆ ಬರಲ್ಲ ಅಂತ ಅನಿಸುತ್ತೆ. ಟೂ ಡೇಸ್ ಮೇಲೇ ಆಯಿತು ಮಳೆ ಬಂದು. ಸುಮ್ಮನೆ ಕೂತ್ಕೊಂಡಿದ್ದೀನಿ ಹಾಗೆ ಇವಾಗ. ಇಲ್ಲಿ ಅತ್ತೆ ಮನೆ ಮುಂದೆ ಶುಂಠಿ ಹಾಕಿದ್ದೀವಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಕಳೆ ತೆಗಿತಾ ಇದ್ದಾರೆ. ಸೊ ಇನ್ನೂ ಬರೋದು ಎಷ್ಟೊತ್ತಾಗತ್ತೆ ಅಂತ ಹಾಗೆ ಮಾವನ್ ಕೇಳ್ತಾ ಇದ್ದೆ.
ಹೇಳು, ನಮ್ಮತ್ತೆ ಕಳೆ ತೆಗಿತಾ ಇದ್ದಾರೆ.
ನಾನು ಆಕ್ಚುಲಿ ಮೊನ್ನೆ ದೇವ್ ಇದಿತ್ತಲ್ಲ, ಪೂಜೆ ಇತ್ತಲ್ಲ, ಅಂದೆ ಮಾಡೋಕುತ್ತಾಗನ ಮಾಡಿದ್ದದು. ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗಂಗೆ ಇಲ್ಲ ಅಂತ ಹೇಳ್ದಲ್ಲ, ಮತ್ತೆ ಸುಮ್ಮನೆ ಅದೇ. ಆ್ಯಕ್ಚುಲಿ ಅದೇ ನಮ್ಮ ಊರ್ದು ಪೂಜೆ ಇತ್ತಲ್ಲ ಅವತ್ತು, ನಾನು ಅವತ್ತೇ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ. ಅವತ್ತು ನಾನು vlog ಮಾಡಬೇಕು ಅಂತ ಇದ್ದೆ, ಬಟ್ ಆ ಶೆಕೆನಲ್ಲಿ ಮತ್ತು ನಾವು ದೇವಸ್ಥಾನದೊಳಗಡೆ ನಮ್ಮ ಫ್ಯಾಮಿಲಿಯವರು ಮೀನ್ಸ್ ನಮ್ಮದು ಅಂದರೆ ಸೂತ್ಗ ಅಂತ ಹೇಳ್ತಾರಲ್ವ, ಅದು ಡೆಲಿವರಿ ಆಗಿತ್ತು ನಮ್ಮ ಫ್ಯಾಮಿಲಿನಲ್ಲಿ. ಸೊ ಟೆಂಪಲ್ ಒಳಗಡೆ ಹೋಗೋ ಹಾಗೂ ಇರಲಿಲ್ಲ. ಸೊ ನಾನು vlog ಮಾಡೋದಕ್ಕೆ ಆಗಿಲ್ಲ. ಇಲ್ಲ ಅಂದರೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಅಲ್ಲಿ ಗ್ರ್ಯಾಂಡಾಗಿ ಪೂಜೆ ನಡೆಯುತ್ತಲ್ಲ ಅದ್ರದ್ದು vlog ಮಾಡಬೇಕು ಅಂತ. ಎಲ್ಲ ಪಿಕಾಕ್ಸ್ ಯಾವಾಗಲೂ ಮೇಯ್ತಾ ಇರುತ್ತೆ, ಬಟ್ ಇವಾಗಿಲ್ಲ. ಮಾರ್ನಿಂಗ್ ಟೈಮು ಅಷ್ಟೇ, ಈವ್ನಿಂಗ್ ಟೈಮು ಅಷ್ಟೇ, ಯಾವಾಗಲೂ ಇರುತ್ತೆ. ನಾನೊಂದು ಟೂ ತ್ರೀ ಟೈಮ್ಸ್ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ನನಗೆ ಅದು ಸ್ವಲ್ಪ ನಿಯರೆಸ್ಟ್ ಬಂದಾಗ ಹೋಗ್ಬಿಡತ್ತೆ ಅಷ್ಟೆ. ಅಲ್ಲಿ ಯಾರೋ ಕಾಣಿಸ್ತಿದ್ದಾರೆ ನೋಡಿ, ಇಲ್ಲೇ ನೋಡ್ತಾ ಇದ್ದಾರೆ. ನಮ್ಮ ಅತ್ತೆ ಪಾಪ ಕಳೆ ತೆಗಿತಾ ಇದ್ದಾರೆ, ಶುಂಠಿ ಹಾಕಿದ್ದಾರೆ ಸ್ವಲ್ಪ ಅಲ್ಲಿ, ಅದ್ರದ್ದು ಕಳೆ ತೆಗಿತಾ ಇದ್ದಾರೆ. ಹಾ, ಇಲ್ಲೇ ಮಲ್ಗಿಟ್ಟು ಇಲ್ಲೇನಾ ಹಾಕಿರ್ದು? ಇದು ಅಲ್ಲಿ ಹಾಕಿ ಉಳ್ದದ್ ಹಾಕಿದಾ?
ಜಾಸ್ತಿ ಉಳ್ದದ್ದು ನಮ್ಮ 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 ಗದ್ದೆದು ಇದು ಪಾರ್ಟ್ನರ್ ನಮ್ಮದು ಒಂದು ನಾಲ್ಕು ಪಟ್ಟಿ ಇತ್ತ ಅರ ಕಿತ್ತಿದ್ಲೆ ಹಾಳು ಚೆಲ್ಬಿಟ್ಟು
ಹ್ಮ್ ಹ್ಮ್ ಇದು ಮನೆ ಹತ್ರ ಸ್ವಲ್ಪ ಹಾಗೆ ಸುಮ್ಮನೆ ಬೇರೆ ಕಡೆ ಹಾಕಿ ಉಳ್ದಿದ್ರಲ್ಲಿ ಇಲ್ಲಿ ಶುಂಠಿ ಹಾಕಿದ್ದಾರೆ. ಸೊ ಹುಟ್ಟುತ್ತಾ ಇದೆ ಇವಾಗ ತಾನೆ, ಇದು ಹುಟ್ಟಿದೆ ನೋಡಿ ಇಲ್ಲಿ. ಅದು ಸೈಡಲ್ಲಿ ಮೆಣಸಿನ ಗಿಡ ಕಾಯಿ ಮೆಣಸಿನ್ಕಾಯಿ ಗಿಡನೂ ನೆಟ್ಟಿದ್ದಾರೆ. ಸೊ ಶುಂಠಿ ಹುಟ್ಟಿದೆ, ಇವಾಗ ಹಾಕಿರೋದಲ್ವ ರೀಸೆಂಟಾಗಿ, ಸೊ ಇವಾಗ ಹುಟ್ಟುತ್ತಾ ಇದೆ. ಅದರದ್ದೊಂದು ಸ್ವಲ್ಪ ಮಧ್ಯೆ ಮಧ್ಯೆ ಕಾಡು ಬೆಳೆದಿತ್ತಲ್ವ, ಕಳೆ ಎಲ್ಲ ಬಂದಿದೆ ಅಲ್ವಾ, ಸೊ ಅದನ್ನ ಕೀಳೋದಿಕ್ಕೆ ಅಂತ ಬಂದಿದ್ರು ಅತ್ತೆ. ಇದು ತಿಂದರಿನಾ?
ಹ್ಞೂ ತಂದು ಕೊಟ್ಟೆ ಮಾವ.
ಎರಡು ಥರದ್ದು ಇತ್ತಾ, ಒಂದೇನಾ ಸಿಕ್ಕಿದ್ದು?
ಹ್ಞೂ, ಒಂದು ಥರದ್ದು ಒಂದೇ ಇದ್ದದ್ದು, ಮತ್ತೊಂದು ಥರದ್ದು ಮೂರಿತ್ತು ನೋಡಿ.
ಹಾಂ
ಈಗ ಅದೊಂದು ಇದು ಕಿತ್ತು ತುಂಡ ಕಾಡೊಳಗೆ ತುಂಡಾಗೈತಿ
ಹ್ಞೂ ಮುರಿದೋತು ಇದು.
ಇದೆ.
ಹ್ಞೂ
ಏನು ತಿಳಿದಿಲ್ಲ, ಇದು ಬನ್ನಿ ಇದು ಇಲ್ಲಿ ಕಿತ್ತಲ್ಲ.
ಓ, ಇಲ್ಲೇನಾ ಬೋರ್ವೆಲ್ದು?
ಹ್ಞೂ, ಅಲ್ಲಿ ಕೆಳಗೆ
ಓ, ಅಲ್ಲಿ.
ಮೋಟ್ರ್ ಇದು ಆನ್ ಮಾಡಿ ಇಲ್ಲಿ ಬರೋಕು ಇಲ್ಲಿ.
ಹ್ಞೂ
ಇಂಥ ತಗೊಂಡಳ ಮೌನಿ.
ಹ್ಞೂ ಎಲ್ಲ ಫಿಕ್ಸ್ ಆಯ್ತು. ಅದು ನಮ್ಮ ಇದು ಉಂಟಲ್ಲ, ಮೀಟ್ರ್ ಬೋರ್ಡ್ ಉಂಟಲ್ಲ ಹಿಂದೆ ಕಾರ್ ಶೆಡ್, ಅಲ್ಲಿ ಫಿಕ್ಸ್ ಮಾಡಿ ಒಳಗಡೆ.
ಹ್ಞೂ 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 ಓ, ಆ ಕಡೆ ನೆರಳು ಇದು ಉಂಟಲ್ಲ, ಆಗ ಇದರ ತಕಬತ್ಲೆ ಇದು ಈ ಬಾಕ್ಸ್.
ಹಿಂದೆ ಹಿಂದೆ ಸೈಡ್ ಯಾವ್ದನ್ನ ಈ ಥರ ಬಾಕ್ಸ್ ತಾತ್ಲೆ ಕಾರ್ ಶೆಡ್ ಉಂಟಲ್ಲ ಅಲ್ಲಿ ಇದು ಮಾಡಿರೋದು.
ಹ್ಞೂ ಇದು ನೆನೆಯಲೆ, ಇದು ನೆನೆಯಲೆ ಸಿಮೆಂಟಲ್ಲ.
ಹಾಂ ಹ್ಞೂ ಇದು ದನಗಳಿಗೆಲ್ಲ ಮೆಕ್ಕೆಜೋಳ.
ಹ್ಞೂ ಹ್ಞೂ ಇದು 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 ಜೋಳ ನಾನು ಕರಿಬಿಡ್ತದೆ.
ಹಾಂ ಫ್ರೆಂಡ್ಸ್, ಇಲ್ಲಿ ಕೆರೆ ಇದೆ, ತೋರಿಸ್ತೀನಿ. ಮಳೆಗಾಲದಲ್ಲಿ ಫುಲ್ ಅಂದರೆ ಫುಲ್ ನೀರು ತುಂಬ ಹೋಗಿರುತ್ತೆ. ಮಳೆನೇ ಇಲ್ಲ ಅಲ್ವಾ, ಸೊ ಅದು ಕೆರೆ ಥರ ಇಲ್ಲ, ಗ್ರೌಂಡ್ ಥರ ಆಗ್ಬಿಟ್ಟಿದೆ ನೋಡಿ. ಯಾವ ಆ್ಯಂಗಲಿಂದಲೂ ಇದು ಕೆರೆ ಥರ ಕಾಣಿಸ್ತಾನೇ ಇಲ್ಲ. ನೀವು ಬಾದ್ ಲೇಟಾ? ನಾನು ಹಿಂಗೆ ಹೋನೆ ಈ ಕಡೆ. ನಾನು ಆ್ಯಕ್ಚುಲಿ ಇಲ್ಲೆಲ್ಲ vlog ಮಾಡಬೇಕು ಅಂತ ಅವತ್ತಿಂದನೂ ಅಂದ್ಕೊಳ್ತಾ ಇದ್ದೆ. ನನ್ನ ಪಾಪು ಮಲ್ಗದೇ ಇಲ್ಲ ವೀಡಿಯೋಸ್ ಮಾಡೋಣ ಅಂತ ಹೇಳಿದ್ರೆ. ಸೊ ಇವಾಗ ಸ್ವಲ್ಪ ಮಲಗಿದಾಳಲ್ವ, ಅದಕ್ಕೆ ಫ್ರೀ ಆಯಿತು, ಸೊ vlog ಮಾಡೋಣ ಅಂತ ಬಂದೆ. ಇದೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ, ಸೊ ಯಾವ ಆ್ಯಂಗಲಿಂದನೂ ಇದು ಕೆರೆ ಥರ ಅಂತೂ ಕಾಣಿಸ್ತಾ ಇಲ್ಲ. ಇಲ್ಲಿ ನಾನು ಏನು ನಿಂತಿದ್ದೀನಿ ಇಲ್ಲಿ ತನಕನೂ ನೀರು ಬರ್ತಾಯಿತ್ತು ಮಳೆ ಬೀ ಮಳೆ ಎಲ್ಲ ಬೀಳುತ್ತಲ್ಲ ಆ ಟೈಮಲ್ಲಿ. ಬಟ್ ಇವಾಗ ಸ್ವಲ್ಪನೂ ನೀರಿಲ್ಲ. ಸೊ ಈ ಮರದ ಪಕ್ಕ, ಸಾರಿ, ಕೆರೆ ಏನಿದೆ, ಕೆರೆ ಪಕ್ಕದಲ್ಲೇ ನೋಡಿ ಇದು ಹುಣಸೆ ಹಣ್ಣಿನ ಮರ. ಒಂದು ಎರಡು ಮೂರು ಹುಣಸೆ ಹಣ್ಣಿನ ಮರ ಇದೆ. ಬಟ್ ಈ ಸಲ ಹುಣಸೆ ಹಣ್ಣಿನ ಯಾರೂ ಕುಯ್ದಿಲ್ಲ, ಅದು ಎಲ್ಲ ಹಾಗೇನೇ ಇದೆ. ಹಾಗೆ ಇದು ಬಿದಿರು ಕಾಣಿಸ್ತಾ ಇದೆ ಅಲ್ಲ, ಅದರಲ್ಲಿ ಎಳೆ ಬಿದಿರು ಇರುತ್ತಲ್ಲ, ಅದರಲ್ಲಿ ಸಾಂಬಾರು ಮಾಡ್ತಾರಲ್ಲ, ಸೊ ಅದು ಮಳೆ ಟೈಮಲ್ಲಿ ಜಾಸ್ತಿನೇ ಬೀಳುತ್ತೆ. ಹುಣಸೆ ಹಣ್ಣೆಲ್ಲ ಕೆಳಗಡೆ ಬಿದ್ದು ಹಾಗೆ ವೇಸ್ಟ್ ಆಗಿದೆ ನೋಡಿ. ನಾನಿಲ್ಲಿ ತೋಟದ ಹತ್ರ ಎಲ್ಲ ಹೋಗಿ ಬರೋಷ್ಟರಲ್ಲಿ ಪಾಪು ಎದ್ಬಿಟ್ಟಿದ್ಲು. ಅಷ್ಟರಲ್ಲಿ ಮಾವನ ಪಾಪುನ ಎತ್ಕೊಂಡು ಕೂತ್ಕೊಂಡಿದ್ರು. ಅಷ್ಟೇ ಮಲಗೋದು ಅವಳು, ಜಾಸ್ತಿ ಹೊತ್ತೆಲ್ಲ ಮಲ್ಗೋದಿಕ್ಕೆ ಹೋಗಲ್ಲ.
ಪಾಪು ಎದ್ದಾಗಿದೆ, ಮಾವ ಎತ್ಕೊಂಡು ಕೂತ್ಕೊಂಡಿದ್ದಾರೆ ಆಲ್ರೆಡಿ. ಅಷ್ಟೇ ಹೊತ್ತು ಮಲ್ಗದವಳು.
ಸೊ ಇವಾಗ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಜಸ್ಟು ಅಲ್ಲಲ್ಲೇ ಹನಗ್ತಾ ಇದೆ, ಜೊತೆಗೆ ಗಾಳಿ ಕೂಡ ಬೀಸ್ತಾ ಇದೆ ಜೋರಾಗೇನೆ. ಅತ್ತೆನೂ ಬಂದರು. ಮನೆ ಹತ್ರ ಎಲ್ಲ ಗಾಳಿ ಬೀಸಿ ಕಾಡು ಪಕ್ಕದಲ್ಲೇ ಬಂದಿತ್ತಲ್ಲ, ಮನೆ ಮುಂದೆ ಬಂದುಬಿಟ್ಟಿತ್ತಲ್ಲ ಎಲೆಗಳೆಲ್ಲ. ಸೊ ಅದನ್ನು ಸ್ವಲ್ಪ ಹಾಗೇನೆ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡಿದ್ರು ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡೋ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. Okay, bye.